ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ, ಅದನ್ನೆಲ್ಲ ಕೊಟ್ಟಿದ್ದೀನಿ ನಿಮಗೆ. ರೇಣುಕಾ ಸ್ವಾಮಿನ ಹೊಡೆದಾಕಿದ್ದು ಯಾರು ಗೊತ್ತಾ? ನನ್ನ ತಂಗಿ ಮಗ ಅಂತ ದೀಪಕ್ ಅಂತ ಹೇಳಿದ್ರು. ಆವಾಗ ನಾನು ಇದನ್ನ ಎಷ್ಟು ದಿನ ಅಂತ ನಾನು ಮುಚ್ಚಿಡ್ಲಿ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾನು ಧೈರ್ಯ ಮಾಡಿ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ಬಿಟ್ಟು ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂದ್ಬಿಟ್ಟು ಅವತ್ತೇ ಹೋಗಿ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ, ಅದನ್ನೆಲ್ಲ ಕೊಟ್ಟಿದ್ದೀನಿ ನಿಮಗೆ. ರೇಣುಕಾ ಸ್ವಾಮಿನ ಹೊಡೆದಾಕಿದ್ದು ಯಾರು ಗೊತ್ತಾ? ನನ್ನ ತಂಗಿ ಮಗ ಅಂತ ದೀಪಕ್ ಅಂತ ಹೇಳಿದ್ರು. ಆವಾಗ ನಾನು ಇದನ್ನ ಎಷ್ಟು ದಿನ ಅಂತ ನಾನು ಮುಚ್ಚಿಡ್ಲಿ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾನು ಧೈರ್ಯ ಮಾಡಿ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ಬಿಟ್ಟು ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂದ್ಬಿಟ್ಟು ಅವತ್ತೇ ಹೋಗಿ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ.
ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಮುನಿರತ್ನ ಅವರ ತಂಗಿಯ ಮಗನೇ A13, ಆರೋಪಿ ನಂಬರ್ 13 ದೀಪಕ್ ಅಂತ ಹೇಳಿ ಇದನ್ನೇ ಇಟ್ಕೊಂಡು ಮುನಿರತ್ನ ಬೆದರಿಸಿದ್ರು ಅಂತ ಕೂಡ ಮಾಹಿತಿ ಇದೆಯಲ್ವಾ? ಚಲುವರಾಜು ಅದನ್ನೇ ಹೇಳಿರೋದು. ಯಾರು ಗೊತ್ತೇನೋ ಮುಗಿಸ್ತವ್ರು ರೇಣುಕಾಸ್ವಾಮಿಯನ್ನ, ತಂಗಿ ಮಗನೇ ಹುಷಾರ್ ಅಂತ ಮುನಿರತ್ನನ ಕಡೆಯವರು ಚೆಲುವರಾಜು ಅವ್ರಿಗೆ ನನಗೆ ಹೇಳಿದ್ರು, ಹೆದರಿಸಿದ್ರು ಅಂತ ಚೆಲುವರಾಜು ನಿನ್ನೆ ಮಾತಾಡಿದ್ರು. ಈ ದೀಪಕ್ಕು ಮುನಿರತ್ನ ಅವರ ಸಹೋದರಿಯ ಮಗ.
A13 Deepak ಅಂತ ಮುನಿ ಅಕ್ಕನ ಮಗ ಅವನು. ಮಾಹಿತಿಗಳ ಪ್ರಕಾರ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ. ದರ್ಶನ್ ಒಂದ್ ಎರಡೆಟ್ಟು ಹೊಡೆದಿರ್ಬೋದು, ಆದರೆ ದರ್ಶನ್ ಹೊಡಿಯಕ್ ಮುಂಚೆನೇನೆ ಅವನನ್ನ 99% ಪ್ರಾಣ ತೆಗೆದುಹಾಕಿದ್ದು ದೀಪಕ್. ಯಾರು? ಮುನಿ ಅಕ್ಕನ ಮಗ. ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ? ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ. ಮುನಿಗೆ ಏನಾಗ್ಬೇಕಾಗಿತ್ತು? ದರ್ಶನ್ನ ಮಟ್ಟ ಹಾಕ್ಬೇಕಾಗಿತ್ತು. ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು? ಮುನಿ ಬಿಜೆಪಿ ವಿರುದ್ಧವಾಗಿ, ಕುಮಾರಸ್ವಾಮಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್
ಯಾಕ್ರಿ ಮಾಧ್ಯಮಗಳು ಬಾಯಿ ತೆರೀತಾ ಇಲ್ಲ? ರೇಣುಕಾಸ್ವಾಮಿಯ ಕೊಲೆ ಕೇಸಲ್ಲಿ ಮುನಿರತ್ನನ ಕೈವಾಡ ಇದೆ, ಅವರ ಸಂಬಂಧಿ ದೀಪಕ್ನ ಕೈವಾಡ ಇದೆ, ಇದು ಪ್ರೀ ಪ್ಲಾನ್ ಮರ್ಡರ್, ದರ್ಶನ್ನ ಶಿಕ್ಷೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತೇಳಿ ಸುದ್ದಿ ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ದೂರನ್ನ ಕೊಟ್ಟಿದ್ದಾರಲ್ಲ, ಏನ್ ಮಾಡ್ತಾ ಇದ್ದೀರಿ ಮೀಡಿಯಾದವರೇ ನೀವು? ಆ TV5 ಒಬ್ಬರು ಬಿಟ್ರೆ ಬೇರೆ ಯಾರಾದರೂ ಮಾತಾಡ್ತಾ ಇದ್ದೀರೇನ್ರಿ ಇದ್ರ ಬಗ್ಗೆ? ಅಜಿತ್ ಹನುಮಕ್ಕನವರೇ, ರಾಷ್ಟ್ರವಾದಿ ಪತ್ರಕರ್ತರಾಗಿ ಒಬ್ಬ ದರ್ಶನ್ನ ಟಾರ್ಗೆಟ್ ಮಾಡಿ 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 95 ದಿವಸ ಆದರೂ ಸಹ, 100ನೇ ದಿವಸಕ್ಕೆ ಕಾಲಿಟ್ಟರೂ ಸಹ ಇನ್ನೂ ಸಹ ದರ್ಶನ್ ಮೇಲಿರುವಂತಹ ಸಿಟ್ಟು ಕಮ್ಮಿ ಆಗಿಲ್ಲ, ಬೆರಳು ತೋರಿಸ್ದ ಅಂತೇಳಿ. ಸದ್ಯ ನಿನ್ನೆ ನಗ್ನಗ್ತಾ ಬಂದಲ್ಲ, ಅದಕ್ಕೇನಾದರೂ ಒಂದು ಸ್ಟೋರಿ ಸೃಷ್ಟಿ ಮಾಡಿಲ್ವಲ್ಲ ಇವರು? ದರ್ಶನ್ ಅಭಿಮಾನಿಗಳನ್ನ ಟಾರ್ಗೆಟ್ ಮಾಡ್ತಾ ಏನೆಲ್ಲ ಮಾಡಿ ಕೊನೆಗೆ ರಸ್ತೆಯಲ್ಲಿ ತೂರಾಡ್ಕೊಂಡು ಹೋಗುವಂತಹ ಪರಿಸ್ಥಿತಿಗೆ ಬಂದರೂ ಸಹ ಇನ್ನೂ ದರ್ಶನ್ ಜಪ ಬಿಟ್ಟಿಲ್ವಲ್ಲ. ನಮ್ಮ ರಂಗಣ್ಣ, ಪಬ್ಲಿಕ್ ಟಿವಿಯ ರಂಗಣ್ಣ, TV9ನ ರಂಗನಾಥ್ ಭಾರದ್ವಾಜ್, ಶೆಡ್ಡಿಗೆ ಹೋಗೋಣ ಖ್ಯಾತಿಯ ಜಯಪ್ರಕಾಶ್ ಶೆಟ್ರು, ನ್ಯೂಸ್ 18, ನ್ಯೂಸ್ ಫಸ್ಟ್, ನೀವೆಲ್ಲರೂ ಸಹ ಯಾಕೆ ಈ ವಿಚಾರ ಮಾತಾಡ್ತಾ ಇಲ್ಲ? ದೂರು ಕೊಟ್ಟಿದ್ದಾರಲ್ಲ, ಮುನಿರತ್ನನೇ ಇದನ್ನು ಮಾಡಿಸಿರೋದು, ಮುನಿರತ್ನನ ಕೈವಾಡ ಇದೆ ಅಂತೇಳಿ ಹೇಳ್ಬೇಕಾದ್ರೆ ಯಾತಕ್ಕೋಸ್ಕರಾಗಿ ಈ ವಿಚಾರ ಮಾತಾಡ್ತಾ ಇಲ್ಲ?
ಒಂದು TV5 ಅಲ್ಲಿ ಅದು ಪ್ರಸಾರ ಆಗುತ್ತೆ ಅಂತಂದಾಗ ಅದರಲ್ಲಿ ಏನೋ ಉರುಳಿರುತ್ತಲ್ವಾ? ದರ್ಶನ್ನ ಸಿಗಾಕ್ಸೋಕ್ಕೋಸ್ಕರ ಈ ರೀತಿ ಪ್ಲಾನ್ ಮಾಡಿದ್ರ ಅಂತೇಳಿ ಈಗ ಅನುಮಾನಗಳು ವ್ಯಕ್ತ ಆಗ್ತಾ ಇರ್ಬೇಕಾದ್ರೆ ನೀವೇ ಜಡ್ಜ್ಗಳಾದ್ರಿ, ನೀವೇ ಲಾಯರ್ಗಳಾದ್ರಿ, ನೀವೇ ಜಡ್ಜ್ಮೆಂಟ್ ಬರೆದ್ಬಿಟ್ರಿ, ಎಲ್ಲವನ್ನೂ ಮಾಡಿದ್ರ 100 ದಿವಸವಾಗಿ. ಈ ವಿಚಾರ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಏನು ಮುನಿರತ್ನ ಅವನ ಬಗ್ಗೆ ಏನು ಸ್ಟೋರಿ ಮಾಡ್ತಾ ಇದ್ದೀರಲ್ಲ ಪವರ್ ಟಿವಿನವರು, ನೀವು ಯಾಕೆ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ? ರೇಣುಕಾಸ್ವಾಮಿ ಬಗ್ಗೆ ಪವರ್ ಟಿವಿನಲ್ಲಿ ಮುನಿರತ್ನನ ವಿಚಾರ ಹೇಳ್ತಾ ಇದ್ದೀರಲ್ಲ, ಮಾತಾಡ್ರಿ ಇದ್ರ ಬಗ್ಗೆ. ದರ್ಶನ್ನ ಟಾರ್ಗೆಟ್ ಮಾಡೋದಲ್ರಿ, ದರ್ಶನ್ ಒಬ್ಬ ನಟ, ಅಭಿಮಾನಿಗಳನ್ನ ಹೊಂದಿರುವಂತ ಒಬ್ಬ ನಟ. ಅವನನ್ನ ತುಳಿಯೋದಿಕ್ಕೆ ಅವ್ರು ಏನೋ ಹಿಂದೆ ಹೇಳಿದ್ನಂತೆ, ಅದನ್ನ ಇಟ್ಕೊಂಡು ಕಾಟೇರ ಸಿನಿಮಾ ಬಂದಾಗ ಇವ್ ಚೆನ್ನಾಗಿತ್ತು, ಯಾಕಂದ್ರೆ ಅವಾಗ ಕಮರ್ಷಿಯಲ್ ಬಂತಲ್ಲ, ಒಂದಷ್ಟು ಕಮರ್ಷಿಯಲ್ ಹಾಕಿದ್ರಲ್ಲ ಅವಾಗ ಚೆನ್ನಾಗಿತ್ತು. ಈಗ ಅವ್ನು ಜೈಲ್ಗೆ ಹೋಗ್ಬಿಟ್ಟು ವಾಪಸ್ ಬರೋದೇ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಮಾತಾಡಿ, ಯಾವುದೇ ವ್ಯಕ್ತಿಯ ವಿಚಾರ ಮಾತಾಡೋಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡಬೇಕಂತೆ. ಸತ್ಯ ಯಾವುದು ಮಿಥ್ಯ ಯಾವುದು ಅಂತೇಳಿ. ದರ್ಶನ್ ತಪ್ಪು ಮಾಡಿದ್ರೆ ಕಾನೂನಿನಲ್ಲಿ ಶಿಕ್ಷೆ ಆಯ್ತಂದ್ರೆ ಸ್ವಾಗತ ಮಾಡೋಣ. ಇಲ್ಲಿ ಹೊಸ ತಿರುವು ಬಂದಿದೆ. ರೇಣುಕಾಸ್ವಾಮಿಯನ್ನ ಕೊಂದಿದ್ದು ಮುನಿರತ್ನನವರ ಸಂಬಂಧಿ ದೀಪಕ್ ಅಂತ ಹೇಳಲಾಗ್ತಾ ಇದೆ. ಅದರ ಬಗ್ಗೆ ನೀವು ತನಿಖೆ ಮಾಡ್ರಿ. ದರ್ಶನ್ ಬಗ್ಗೆ ತನಿಖೆ ಮಾಡಿದ್ರಲ್ಲ, ಶೆಡ್ಗೆ ಹೋದ್ರಿ, ಅಲ್ಲಿತ್ಕೊಂಡು ಲೈವ್ ವಿಡಿಯೋ ಮಾಡಿದ್ರಿ, ಎಲ್ಲರನ್ನೂ ಮಾತಾಡ್ಸಿದ್ರಿ, ಹೀಗೀಗೆ ಆಯ್ತು ಅಂತಂದ್ರಿ, ಫೋಟೋಗಳನ್ನ ಹೊರಗಡೆ ತಂದ್ರಿ, ಎಲ್ಲವನ್ನೂ ಮಾಡಿದ್ರಿ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡ್ರಿ, ಪರಪ್ಪನ ಅಗ್ರಹಾರ ಜೈಲಿಗೆ ಹೋದ್ರಿ, ಬಳ್ಳಾರಿ ಜೈಲಿಗೆ ಹೋದ್ರಿ, ಎಲ್ಲ ಹೋದ್ರಿ. ಯಾಕೆ ಇದನ್ನು ಮಾತಾಡ್ತಾ ಇಲ್ಲ? ಮಾತಾಡಿ. ಈ ರೀತಿಯಾದಂತಹ ಡಬಲ್ ಗೇಮ್ ಮಾಡ್ಕೊಳ್ತಾ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಾ ಯಾತಕ್ಕೆ ಈ ರೀತಿಯಾಗಿ ಮುಖವಾಡಗಳನ್ನ ಹಾಕೊಂಡು ಟಿವಿ ಚಾನೆಲ್ಗಳಲ್ಲಿ ಸುದ್ದಿಗಳನ್ನ ಮಾಡ್ತೀರಿ? ವ್ಯವಸ್ಥಿತವಾಗಿ ಕರೆಕ್ಟಾಗಿ ಪ್ರತಿಯೊಂದು ವಿಚಾರವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಜನರಿಗೆ ಸುದ್ದಿ ಕೊಡುವಂತ ಕೆಲಸ ಮಾಡಿ. ಮುನಿರತ್ನನ ಕೈವಾಡ ಇದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ಕಂಪ್ಲೇಂಟ್ ಕಾಪಿ ತರಿಸ್ರಿ. ರಿಮ್ಯಾಂಡ್ ನೋಟಿಸ್ ಕೊಟ್ಟಿದ ತಕ್ಷಣ ರಿಮ್ಯಾಂಡ್ ನೋಟಿಸ್ ಅನ್ನ ನೀವು ಪಬ್ಲಿಷ್ ಮಾಡ್ತೀರಲ್ಲ ದರ್ಶನ್ ವಿಚಾರದಲ್ಲಿ. ಅವ್ನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಮುನಿರತ್ನನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆ ಕಾಪಿನ ಹಾಕ್ರಿ, ಆ ಕಾಪಿ ತಗೊಳ್ರಿ. ಚಾರ್ಜ್ ಶೀಟ್ ಇನ್ನೂ ಸಲ್ಲಿಕೆನೇ ಆಗಿಲ್ಲ, ಇನ್ನು ಜಡ್ಜ್ಗೆ ಸಲ್ಲಿಕೆ ಆಗಿಲ್ಲ, ಆಗಲೇ ಚಾರ್ಜ್ ಶೀಟ್ ಕಾಪಿಗಳನ್ನ ನಿಮ್ಮ ಚಾನೆಲ್ಗಳಲ್ಲಿ ತೋರಿಸಿದ್ರಲ್ಲ, ಅದೇ ರೀತಿ ಅದನ್ನು ತೋರಿಸಿ. ನಾವು ಯಾರ ಪರವಾಗಿ ಮಾತಾಡ್ತಾ ಇಲ್ಲ, ನಾವು ಯಾರ ಅಭಿಮಾನಿಗಳು ಅಲ್ಲ. ಆದರೆ ಸತ್ಯ, ನ್ಯಾಯ, ನೀತಿಯನ್ನ ಕಾಪಾಡಬೇಕಾಗಿದ್ದಂತಹ ಮಾಧ್ಯಮಗಳು ತಪ್ಪು ದಾರಿಗೆ ಹೋದಾಗ ಸರಿದಾರಿಗೆ ಬನ್ನಿ ಅಂತ ಕರಿತೀವಿ.
ಆತ್ಮವಂಚನೆ ಮಾಡ್ಕೊಳ್ದೆ ವರದಿ ಮಾಡಿ ಅಂತ ಹೇಳ್ತೀವಿ. ಇದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬನ ಕರ್ತವ್ಯ. ಕಣ್ಣು ಮುಂದೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಸರಿಪಡಿಸಿ, ತಿದ್ದುಕೊಳ್ಳಿ. ಸ್ವತಂತ್ರ ಭಾರತದಲ್ಲಿ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾರನ್ನೋ ಟಾರ್ಗೆಟ್ ಮಾಡಿಕೊಂಡು, ಯಾರನ್ನೋ ವಿಚಾರ ಮಾಡಿಕೊಂಡು ಅವರಿಂದ TRPಗೋಸ್ಕರವಾಗಿ 100 ದಿವಸ ಆದರೂ ಸಹ ದರ್ಶನ್ ಇಟ್ಕೊಂಡು ಕೂತಿದ್ದೀರಿ ಅಂತಂತಂದ್ರೆ, ಅವ್ರು ಅಷ್ಟು ಬೈದರೂ ಸಹ, ಅಷ್ಟು ಹೇಳಿದ್ರು ಸಹ, ಅವ್ರ ಅಭಿಮಾನಿಗಳು ಅಷ್ಟೊಂದು ಛೇಡಿಸಿದ್ರು ಸಹ ದರ್ಶನ್ ಸುದ್ದಿನೇ ಬೇಕು ಅಂತಂದ್ರೆ ದರ್ಶನ್ನಿಂದಲೇ ನೀವು ಊಟ ಮಾಡ್ತಾ ಇದ್ದೀರಿ ಅಂತ ಆಯ್ತು. ಸತ್ಯವನ್ನ ಹೇಳಿ. ಮುನಿರತ್ನನ ಸಂಬಂಧಿ ದೀಪಕ್ ಏನೋ ಮಾಡಿದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಆ ಕಾಪಿಯನ್ನು ತರಿಸಿ ಅದರ ಬಗ್ಗೆ ತನಿಖೆ ಮಾಡಿ ಜನರಿಗೆ ಸತ್ಯಾಂಶ ಹೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಮುನಿ ಅರೆಸ್ಟ್ ಆದ್ಮೇಲೆ ಗೊತ್ತಾಗ್ತಾ ಇದೆ. ಕಾರಣ ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, A13 Deepak ಅಂತ ಮುನಿ ಅಕ್ಕನ ಮಗ ಅವನು. ಮಾಹಿತಿಗಳ ಪ್ರಕಾರ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ. ದರ್ಶನ್ ಒಂದ್ ಎರಡೆಟ್ಟು ಹೊಡೆದಿರ್ಬೋದು, ಆದರೆ ದರ್ಶನ್ ಹೊಡಿಯಕ್ ಮುಂಚೆನೇನೆ ಅವನನ್ನ 99% ಪ್ರಾಣ ತೆಗೆದುಹಾಕಿದ್ದು ದೀಪಕ್. ಯಾರು? ಮುನಿ ಅಕ್ಕನ ಮಗ. ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ? ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ. ಮುನಿಗೆ ಏನಾಗ್ಬೇಕಾಗಿತ್ತು? ದರ್ಶನ್ನ ಮಟ್ಟ ಹಾಕ್ಬೇಕಾಗಿತ್ತು. ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು? ಮುನಿ ಬಿಜೆಪಿ ವಿರುದ್ಧವಾಗಿ, ಕುಮಾರಸ್ವಾಮಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್
ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಮುನಿರತ್ನ ಅವರ ತಂಗಿಯ ಮಗನೇ A13 ಆರೋಪಿ ನಂಬರ್ 13 ದೀಪಕ್ ಅಂತ ಹೇಳಿ ಇದನ್ನೇ ಇಟ್ಕೊಂಡು ಮುನಿರತ್ನ ಬೆದರಿಸಿದ್ರು ಅಂತ ಕೂಡ ಮಾಹಿತಿ ಇದೆಯಲ್ವಾ? ಚಲುವರಾಜು ಅದನ್ನೇ ಹೇಳಿರೋದು. ಯಾರು ಗೊತ್ತೇನೋ ಮುಗಿಸ್ತವ್ರು ರೇಣುಕಾಸ್ವಾಮಿಯನ್ನ, ತಂಗಿ ಮಗನೇ ಹುಷಾರ್ ಅಂತ ಮುನಿರತ್ನನ ಕಡೆಯವರು ಚೆಲುವರಾಜು ಅವ್ರಿಗೆ ನನಗೆ ಹೇಳಿದ್ರು, ಹೆದರಿಸಿದ್ರು ಅಂತ ಚೆಲುವರಾಜು ನಿನ್ನೆ ಮಾತಾಡಿದ್ರು. ಈ ದೀಪಕ್ಕು ಮುನಿರತ್ನ ಅವರ ಸಹೋದರಿಯ ಮಗ.